ವರಮಹಾಲಕ್ಷ್ಮಿ ವ್ರತ. ಈ ವ್ರತವನ್ನು ಪ್ರತಿಯೊಬ್ಬ ನಾರಿಯು ತುಂಬ ಸಂಭ್ರಮದಿಂದ ಆಚರಿಸ್ತಾರೆ ತನ್ನ ಕುಟುಂಬದ ಏಳಿಗೆಗಾಗಿ. ಈ ಹಬ್ಬನ ನಾವು ಶ್ರಾವಣ ಮಾಸದಲ್ಲೇ ಯಾಕೆ ಆಚರಿಸ್ತೀವಿ? ಯಾರು ಈ ವರಮಹಾಲಕ್ಷ್ಮಿ ವ್ರತನ ಮೊದಲು ಮಾಡಿದವರು ಅನ್ನೋ ಈ ಎಲ್ಲ ಪ್ರಶ್ನೆಗೂ ಇವತ್ತು ಉತ್ತರ ತಿಳ್ಕೊಳ್ಳೋಣ. ಕುಂಡಣಿ ಅನ್ನೋ ಒಂದು ಊರಿನಲ್ಲಿ ಬ್ರಾಹ್ಮಣನ ಹೆಂಡತಿಯೊಬ್ಬಳು ಚಾರುಮತಿ ಅಂತ. ಈಕೆ ಲಕ್ಷ್ಮೀದೇವಿಯ ಭಕ್ತಿಯಾಗಿ ಆಗಿರ್ತಾಳೆ. ಲಕ್ಷ್ಮೀದೇವಿಯು ಒಂದಿನ ಅವಳ ಕನಸಿನಲ್ಲಿ ಬಂದು, ಚಾರುಮತಿ, ನಾನು ನಿನ್ನ ಇಚ್ಛೆಗಳೆಲ್ಲ ಈಡೇರಿಸಬೇಕು ಅನ್ನೋದಾದರೆ ನೀನು ವರಮಹಾಲಕ್ಷ್ಮಿ ವ್ರತ ಮಾಡು ಅಂತ ಹೇಳ್ತಾಳೆ ಲಕ್ಷ್ಮಿ. ಶ್ರಾವಣ ಮಾಸದ ಹುಣ್ಣಿಮೆಗಿಂತ ಮುಂಚೆ ಬರೋ ಶುಕ್ರವಾರದ ದಿನ ಈ ವ್ರತ ಮಾಡು. ಮುಂಜಾನೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ನನ್ನ ಪೂಜೆ ಮಾಡಿ ನನ್ನ ಅಷ್ಟೋತ್ತರವನ್ನು ಹೇಳಿದರೆ ನಿನ್ನ ಎಲ್ಲ ಇಚ್ಛೆಗಳನ್ನು ನಾನು ಈಡೇರಿಸ್ತೀನಿ ಅಂತ ಲಕ್ಷ್ಮೀದೇವಿ ಹೇಳ್ತಾಳೆ. ಲಕ್ಷ್ಮೀದೇವಿ ಹೇಳಿದ ರೀತಿಯೇ ಚಾರುಮತಿ ಹುಣ್ಣಿಮೆಗಿಂತ ಮುಂಚೆ ಬರೋ ಶುಕ್ರವಾರದ ದಿನ ಬ್ರಾಹ್ಮಿ ಮುಹೂರ್ತದಗಿಂತ ಮುಂಚೆ ಎದ್ದು ಲಕ್ಷ್ಮೀದೇವಿಯನ್ನು ಹೂವಿನಿಂದ ಅಲಂಕರಿಸಿ ಲಕ್ಷ್ಮಿಯ ಮೂರ್ತಿ ಮಾಡಿ, ಹಾಗೆ ಲಕ್ಷ್ಮಿಗೆ ಇಷ್ಟವಾಗಿರುವಂಥ ನೈವೇದ್ಯಗಳನ್ನು ಮಾಡಿ ಆಕೆ ಈ ವ್ರತ ಮಾಡ್ತಾಳೆ. ಇದನ್ನು ನೋಡಿದಂಥ ಮಹಾಲಕ್ಷ್ಮಿ ಅವಳ ಭಕ್ತಿಗೆ ಮೆಚ್ಚಿ ಅವಳ ಇಷ್ಟಗಳನ್ನೆಲ್ಲ ಪೂರೈಸ್ತಾರೆ. ಹೀಗೆ ಆ ಒಂದು ವರಮಹಾಲಕ್ಷ್ಮಿಯ ವ್ರತ ಮುಂದುವರಿತು. ಇದನ್ನು ತಿಳಿದಂಥ ನಾರಿಯರು ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲು ಶುರು ಮಾಡಿದರು. ತನ್ನ ಕುಟುಂಬದ ಏಳಿಗೆಗಾಗಿ ಲಕ್ಷ್ಮೀ ದೇವಿಯ ಕೃಪಾಕಟಾಕ್ಷ ನಮ್ಮ ಮೇಲೆ ಇರಲಿ ಅಂತ. ಇನ್ನು ಇದೇ ರೀತಿ ನೀವೆಲ್ಲರೂ ಕೂಡ ಮಹಾಲಕ್ಷ್ಮಿಯ ವ್ರತ ಮಾಡಿ, ಆಕೆ ನಿಮ್ಮ ಭಕ್ತಿಗೆ ಮೆಚ್ಚಿ ನಿಮ್ಮ ಎಲ್ಲ ಇಚ್ಛೆಗಳನ್ನು ಈಡೇರಿಸಲಿ.